ಎಸ್ ಸರ್ಕಾರ ಅನುಕೂಲ ಈ ಮೆನಿಸ್ಟ್ರಲ್ಲಿ ಏನಿದೆ ಇದು ಪ್ರಿಯದರ್ಶಿನಿ ಅಂತ ಹೇಳಿ ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ಅವ್ರು ನನಗೆ ಬಂದು ಭೇಟಿ ಮಾಡಿದ್ರು ಆ ಹುಡುಗಿ ಸೈಕಲ್ ಮುಖಾಂತರ ಇದನ್ನ ಅವೇರ್ನೆಸ್ ಬಹಳ ಕಡೆ ಇಡೀ ದೇಶದಲ್ಲಿ ಅವೇರ್ನೆಸ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ಅವರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆ ಬಂದಿದ್ರು ಇಬ್ಬರು ಬಂದು ಈ ಪ್ರಪೋಸಲ್ ಅನ್ನು ಕೊಟ್ಟಿದ್ದಾರೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ವರ್ಷ ಮೇಲೆ ಆಯ್ತು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಚಿವರು ಒಮ್ಮತದಿಂದ ಈ ಒಂದು ಬಿಲ್ ಅನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ ಕಾನೂನನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ ಇದರಿಂದ ಬಹಳಷ್ಟು ಹೆಣ್ಮಕ್ಳಿಗೆ ಯಾಕಂದ್ರೆ ಮಿಡಲ್ ಕ್ಲಾಸ್ ಅಂಡ್ ಬಿಲೋ ಮಿಡಲ್ ಕ್ಲಾಸ್ ಇರತಕ್ಕಂಥ ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾರೆ ಅಂದ್ರೆ ಎಲ್ಲರಿಗೂ ತೊಂದರೆ ಇದೆ ಯಾರು ಹೋಗಿ ಈ ಎಂಪ್ಲಾಯ್ಮೆಂಟ್ ಜಾಗದಲ್ಲಿ ಕೆಲಸ ಮಾಡ್ತಾರೆ ವಿಶೇಷವಾಗಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಪೀರಿಯಡ್ ಬಂದ ಸಂದರ್ಭದಲ್ಲಿ ಮಾನಸಿಕವಾಗಿ ಬಹಳ ತೊಂದರೆ ಇರುತ್ತೆ ಅವರಿಗೆ ಅದು ನಾನು ಬಹಳಷ್ಟು ರಿಪೋರ್ಟ್ಗಳನ್ನ ಅದರ ಬಗ್ಗೆ ಚರ್ಚೆ ಮಾಡಿ ಸಮರ್ಪಕವಾದಂತಹ ಒಂದು ಸಮಿತಿಯನ್ನು ಕನ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ ಪರ ವಿರೋಧ ಇದೇ ಇದೆ ಆದ್ರೆ ಇದೊಂತರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ್ಯ ಯಾಕಂದ್ರೆ ಬಸವಣ್ಣರ ನಾಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅದ್ರ ಜೊತೆಗೆ ಬಸವರ ಅಂಬೇಡ್ಕರ್ ಸಿದ್ಧಾಂತದ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ ತಂದಿದ್ದೇವೆ ಯಾಕಂದ್ರೆ ಹೆಣ್ಮಕ್ಳು ಒಂದು ತಾಯಿಯಾಗಿ ಒಂದು ಎಂಟಿಯಾಗಿ ಒಂದು ಸೊಸೆ ಆಗಿ ಒಂದು ಮಗಳಾಗಿ ಎಂಟಿಯಾಗಿ ಮಕ್ಕಳ ಸಾಕಬೇಕು ಮನೆ ಕೆಲಸನೂ ಮಾಡಬೇಕು ಅದರ ಜೊತೆಗೆ ಎಲ್ಲಾ ಫ್ಯಾಮಿಲಿ ಇಶ್ಯೂಸ್ ಗಳನ್ನ ಬಾಂಡಿಂಗ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಪೀರಿಯಡ್ ಇರುತ್ತೆ ಅವರಿಗೆ ಅವಾಗ ಬಹಳ ತೊಂದರೆ ಆಗತ್ತೆ ಅದನ್ನು ಮನಗಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದಿನ ಅವರು ಲೀವ್ ತಗೋಬಹುದು ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳಿಗೆ ಹನ್ನೆರಡು ಲೀವ್ ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯದಲ್ಲಿ ಖಾಸಗಿ ಅವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭಕ್ಕೆ ಅದು ಅವತ್ತೂಟ ಪ್ರತಿ ವರ್ಷ ಕರೀತಾರೆ ಅದೇ ಹೊಸ ಆಗಲ್ಲ ಕಳೆದ ಬಾರಿನೂ ಕರೆದಿರುತ್ತೆ ಸೊ ಇದು ಕರಿತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲರಿಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ರೀಶಬಲ್ ಆಗ್ತಕ್ಕಂಥದ್ದು ಸಹಜ ಇರುತ್ತೆ ಸರ್ಕಾರಗಳು ಬಂದಾಗ ಯಾವಾಗ ಮಾಡ್ಬೇಕು ಯಾವಾಗೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಉಪಮುಖ್ಯಮಂತ್ರಿ ಹಾಗೂ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತಾರೆ ದಾಳಿ ಮತ್ತೆ ಬಿಹಾರ ಚುನಾವಣೆಗೆ ಕೋಟಿ ಮಾಡ್ತಾ ಇದ್ದಾರೆ ಮಾಡ್ತಿದ್ರು ಅಜಿತ್ ಪವರ್ ಇದ್ರಲ್ಲ ಅಜಿತ್ ಪವರ್ ಅರವತ್ ಸಾವಿರ ಕೋಟಿ ಅವ್ರಿಗೆ ಏನಿತ್ತು ಅವ್ರ ಮೇಲೆ ಆರೋಪ ಇತ್ತು ಅವ್ರಿಗೆ ಒಳಗ್ ಬಿಜೆಪಿ ಜೆ ಪಿ ಕರ್ಕೊಂಬಿಟ್ರು ಯಾರಿಗೆ ಪವರ್ ನಿಮ್ಮ ಅಸ್ಸಾಂ ಚೀಫ್ ಮಿಟ್ರ್ ಯಾರು ಅಸ್ಸಾಂ ಚೀಫ್ ಮಿಟ್ರು ಯಾರು ಹೋಗೇ ಅಲ್ಲ ಅಸಾಂ ಚೀಫ್ ಮಿಟ್ರು ಯಾರು ವಿಶ್ವನಾಥ ವಿಶ್ವನಾಥ ವಿಶ್ವ ಅವ್ರ ಮೇಲೆ ಏನ್ ಇತ್ತು ಶಾರದಾ ಶಾರದಾ ಚಿಟ್ ಫಂಡು ಅವ್ರ ಮೇಲೆ ಇತ್ತು ಬಿ ಜೆ ಪಿಗ್ ಹೋಗ್ಬಿಟ್ರು ಯಾರು ಅಜಿತ್ ಪವರ್ ಅವ್ರು ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು ಇವ್ರು ದುಡ್ಡು ಕೊಟ್ಟು ಬಿ ಜೆ ಪಿಗೆ ಹೋದ್ರು ಪಪ್ಪಿಯವ್ರೇನು ದುಡ್ಡು ಕೊಟ್ಟಿಲ್ಲ ನಮ್ ಯಾರೇನು ದುಡ್ಡು ಕೊಟ್ಟಿಲ್ಲ ಕೂಡ ಕೊಡ್ತಾರಲ್ಲ ಅವ್ರಿಗೆ ಹಿಡಿಬಹುದು ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ ಯಾರು ದುಡ್ಡು ಕೊಡ್ತಾರ ನಡ್ಕೊಂಡು ಇವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ ಅಜಿತ್ ಪವರ್ ಸೇರ್ಸ್ಕೊಂಡ್ರಲ್ಲ ಇಡೀ ಮಹಾರಾಷ್ಟ್ರ ಎಲೆಕ್ಷನ್ ಗೆ ಅಜಿತ್ ಪವರೇ ದುಡ್ಡು ಕೊಟ್ಟರು ಕ್ಷಮಾ ಫರ ಇಡಿಗಳು ಇವರೇ ರೈಡ್ ಮಾಡ್ತಾರೆ ಅವರು ಬಿಜೆಪಿ ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದಾರೆ ಅಂತ ಹೇಳಿ ವರದಿ ಪಟ್ಟಿರತಕ್ಕೇಂದ್ರ ಸರ್ಕಾರ ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದ್ರು ಅವ್ರು ಬಿಜೆಪಿಗೆ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ಅವ್ರಿಗೆ ಮಿಷಿನ್ ಇದೆ ಅವ್ರ ಮಿಷಿನ್ ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನ್ ಅಲ್ಲಿ ಹಾಕ್ತಾರೆ ಅವರು ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ ಇಪ್ಪತ್ತೈದು ರಾಜಕಾರಣಿಗಳು ಈ ರೀತಿ ಫ್ರೇಮ್ ಮಾಡಿರತಕ್ಕಂಥ ಚಾರ್ಜಸ್ನ ಅವ್ರದ್ದೊಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು ಅದ್ರಲ್ಲಿ ಹೋಗ್ಬಿಟ್ಟು ತೊಳ್ದು ಬಿಡ್ತಾರೆ ಅವ್ರಿಗೆ ಅಲ್ಲಿ ಯಾವಾಗ ಬಿಜೆಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ ಬಿಜೆಪಿ ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ ಆ ರೀತಿ ನಡೀತಾ ಇದೆ ನೋಡಿ ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ನೋಡಿ ದೇಶದಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ ಯಾಕಂದ್ರೆ ಇಲ್ಲಿ ಇರತಕ್ಕಂತ ತವಲರು ಸ್ವಲ್ಪ ಚೆಕ್ ಮಾಡಿ ನೋಡಿ ಭ್ರಷ್ಟಾಚಾರದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ ನಾವ್ ಎಲ್ಲಿದ್ದೀವಿ ಅಂಗರ್ ಸ್ಟೇಟ್ ಅಂಗರ್ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ ಪಾವರ್ಟಿ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ ಜಿ ಡಿ ಪಿಲ್ ಎಲ್ಲಿದ್ದೀವಿ ಎಲ್ಲರಿಕೆ ಹೆಚ್ಚಾಗಿ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ ಎಲ್ಲಿದೆ ನೋಡ್ರಿ ನಮ್ಮ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾಕ ಹದ್ನಾಕನ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ಇದ್ದೀವಿ ಈಗ ನೂರ ನಲ್ವತ್ತಾರು ಬಂದಿದ್ವಿ ಇದ್ರ ಬಗ್ಗೆ ಕೇಳಿ ಬಿಜೆಪಿ ಅವರಿಗೆ ಏನ್ ಹೇಳ್ತಾರೆ ನೋಡೋಣ ಯಾಕಂದ್ರೆ ಈ ತರ ಮಾಡಿದಾಗ ಯೂಶಲಿ ಅದು ಟ್ರಿಕ್ಸ್ ಇರ್ತದೆ ಅವ್ರನ್ನೇ ಕೇಳಿ ನಮಗೆ ಮಾಡಿದೀವಿ ಆಗ್ಬಿಟ್ಟಿದೆ ನೋಡಿ ಇದು ಯಾವ್ದು ಜಾತಿ ಗಣತಿ ಅಲ್ಲ ಇದು ಇದು ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಇರತಕ್ಕಂತ ಇದು ಒಂದು ಏನು ಸಮೀಕ್ಷೆ ಇದೆ ಇದು ಬಹಳ ಬ್ಯೂಟಿಫುಲ್ ಆಗತ್ತೆ ಇದರಲ್ಲಿ ಸಿದ್ದರಾಮಯ್ಯನವರಾಗಿರ್ಲಿ ಸರ್ಕಾರ ಆಗಿರ್ಲಿ ಸಮಾಜಗಳು ಹೊಡೆದಾರೆ ಸಮಾಜಗಳು ಹೊಡೆದ ಏನು ಸುಳ್ಳು ಹೇಳ್ಕೊಂಡು ಬಿಜೆಪಿ ಅವರು ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ರಿಸರ್ವೇಷನ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಟೆನ್ ಪರ್ಸೆಂಟ್ ಕೊಟ್ಟರು ಯಾಕೆ ಬಿಜೆಪಿ ಯಾಕೆ ಮಾತಾಡಲ್ಲ ನೀವೆಲ್ಲ ಕೇಳಬೇಕಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು ಕೇಂದ್ರ ಸರ್ಕಾರ ಯಾರು ಅರ್ಜಿ ಹಾಕಿದ್ರ ಅದಕ್ಕೆ ಎಲ್ಲ ಹೋರಾಟ ಆಗಿದೆಯಾ ಯಾವ್ದೋ ರಾಜ್ಯದಲ್ಲಿ ಹೋರಾಟ ಆಗಿದೆಯಾ ಈ ಎಕನಾಮಿಕಲ್ ವೀಕರ್ ಸೆಕ್ಷನ್ ಗೆ ಎಲ್ಲ ಹೋರಾಟ ರಾತ್ರಿ ಬಂದು ಕೊಟ್ಟರಲ್ಲ ಎಕನಾಮಿಕಲ್ ವೀಕರ್ಗೆ ಇದು ಸಮಸ್ಯೆ ಈ ದೇಶದ ಸಮಸ್ಯೆ ಅಲ್ವಾ ಬಗ್ಗೆ ಚರ್ಚೆ ಮಾಡಬೇಕು ತಾವು ಕೂಡ ಬಿಜೆಪಿ ಮಾಹಿತಿ ಅಂತೂ ಇಲ್ಲ ನಿಮಗೇನು ಮಾಹಿತಿ ಕೊಡ್ತಾ ಇದ್ರಿ ಅದು ಅಲ್ಲಿರ್ತಕ್ಕಂಥದ್ದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಫಾರೆಸ್ಟ್ ಕ್ಲಿಯರೆನ್ಸ್ ಅಂತಕ್ಕಂಥ ಒಂದು ವಾದ ಅದಾದ್ಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದಕ್ಕೆ ಸಮಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡಿತಕ್ಕಂಥದ್ದು ಉದ್ದೇಶ ಪೂರ್ವವಾಗಿ ಏನು ನಾವು ನಿಂದಿರ್ಸ್ತಕ್ಕಂಥದ್ದೇ ಅವಶ್ಯಕತೆ ಇರಲ್ಲ ಐ ತಿಂಕ್ ಯಾರು ನಮ್ಮ ಖಂಡ್ರೆ ಸಾಹೇಬರು ಯೂಶಲಿ ನೋಟಿಸ್ ಗಳೆಲ್ಲ ಕೊಟ್ಟಿರ್ತಾರೆ ಸೊ ಅದಾದ ನಂತರ ಇವತ್ತು ಡಿ ಕೆ ಶಿವಕುಮಾರ್ ಹೋಗಿ ನೇತೃತ್ವದಲ್ಲಿ ಅವರು ಮುಂದಾಳತ್ವದಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ ವೆಲ್ಕಮ್ ಭಾಗ ಅಂತ ಇಲ್ಲ ಆ ತರ ಏನು ಮಾತಾಡಿಲ್ಲ ಅನ್ಸುತ್ತೆ ನನಗೆ ಅದು ಮಾತಾಡಿರ್ತಕ್ಕಂಥ ಡೈಲಾಗ್ ಬಹಳ ಹಳೇದಾಯ್ತು ನೀವು ಅದನ್ನ ಮತ್ತೆ ಈಗ ಮಾತನಾಡ್ತಿದ್ದೀರಿ ಡಿಸ್ಪೆನ್ಸರಿ ಬಗ್ಗೆ ಹೇಳಿದ್ದಾರೆ ಸರ್ ಆಸ್ಪತ್ರೆ ಆಗ್ಬೇಕಂತಂದ್ರೆ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು ಮಾಡಿದ್ರೆ ಜಾಗ ಅವರೇ ಕೊಡ್ಬೇಕು ಯೂಜಲಿ ಏನಾಗುತ್ತೆ ಒಂದು ಆಸ್ಪತ್ರೆ ಆಗ್ಬೇಕಂದ್ರೆ ಐವತ್ತು ಸಾವಿರ ಐ ಪಿ ಹೋಲ್ಡರ್ಸ್ ಇರಬೇಕು ಫಿಫ್ಟಿ ತೌಸಂಡ್ ಐ ಪಿ ಹೋಲ್ಡರ್ಸ್ ದಟ್ಸ್ ಮಾನದಂಡ ಅವ್ರು ಮಾಡಿರ್ತಕ್ಕಂಥ ಅಲ್ಲ ಐ ಪಿ ಹೋಲ್ಡರ್ಸ್ ಇತ್ತ ಮಾಡಬೇಕು ಅಲ್ಲ ನೀವು ಹೇಳಿರ್ತಕ್ಕಂಥದ್ದು ನಾನು ಐ ಟು ಎಕ್ಸೆಪ್ಟ್ ಇಫ್ ದರ್ ಇಸ್ ಮೋರ್ ದನ್ ಫಿಫ್ಟಿ ಆಟೋಮೆಟಿಕ್ ಅವರೇ ಮಾಡಬೇಕು ಯಾರೋ ಕೇಂದ್ರ ಸರ್ಕಾರನೇ ಮಾಡಬೇಕು ಯಾಕಂದ್ರೆ ನಮ್ಮ ದುಡ್ಡು ಅಲ್ಲಿ ಹೋಗ್ತಾ ಇದೆ ಅವ್ರ ನಮಗೆ ಬರ್ತಾ ಇಲ್ಲ ನಮ್ದೇನ್ ಅಲ್ಲ ಬಸಾಟಿ ಮಾಡಿದ್ವಿ ಸೊ ದಟ್ ದುಡ್ಡು ಜಾಸ್ತಿ ಬರಲಿ ಅಂತ ಹೇಳಿ ಸೊ ನಾವೆಲ್ಲ ಎಂಎಲ್ ಎಲ್ಲ ಎಂ ಪಿಗಳು ಲೆಟರ್ ಬರ್ದಿದ್ದೇವೆ ರಾಜ್ಯಸಭೆಗಳು ಲೆಟರ್ ಬರ್ತಿದ್ವಿ ಶೋಭಾ ಮಾಡ್ಕೊಂಡಿದ್ದೇವೆ ಇಲ್ಲಿ ಆಸ್ಪತ್ರೆಗೆ ಕೊಡಿ ಐವತ್ತು ಸಾವಿರಕ್ಕೂ ಕಮ್ಮಿ ಇದ್ರು ಕೂಡ ಆಸ್ಪತ್ರೆ ಕೊಡಿ ಅಂತೇಳಿ ಮಾಡ್ಕೊಂಡಿವಿ ಅದೇ ರೀ ಪೋಸ್ಟಿಂಗ್ ಕೊಡಬೇಕು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಕೆಲವು ಸಂದರ್ಭದಲ್ಲಿ ಹಾಸ್ಪಿಟಲ್ ಈ ತರ ತೊಂದರೆ ಇದ್ರೆ ರಿಪ್ಲೇಸ್ಮೆಂಟ್ ಆಫ್ ಡಾಕ್ಟರ್ ಮಾಡ್ಕೊಡ್ತೀವಿ